ಸತೀಶ್ ಗೌಡ್ರು ಕಾಂಗ್ರೆಸ್ ನಾಯಕರು, ಹಾಗೆ ಮುಂದೆ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಅಲ್ಲಿ ನಿಂತ್ಕೊಳ್ಬೇಕು, ಸಮಾಜ ಸೇವೆ ಮಾಡಬೇಕು, ಜನಸೇವೆ ಮಾಡಬೇಕು ಅಂತ ಹೊರಟಿದ್ರೆ. ಅಂತ ಸತೀಶ್ ಅವರೇ ನಮಸ್ಕಾರ, ಹೇಗಿದ್ದೀರಿ?
ಸರ್ ಆಯ್ತು ಸರ್, ಚೆನ್ನಾಗಿದೆ ಸರ್, ನೀವೇ?
ಇವತ್ತು ನಿಮ್ಮನ್ನ ಮಾತಾಡ್ಸಕ್ ಬಂದೀನಿ, ಒಂದಷ್ಟು ಹೊತ್ತು ಮಾತನಾಡುವ.
ಖಂಡಿತ ಸರ್,
ಸೊ ರಾಜಕೀಯ ಆಗಿರ್ಬೋದು, ನಿಮ್ಮ ಸಮಾಜ ಸೇವೆ ಆಗಿರ್ಬೋದು, ನೀವಿದ್ದಂಥ ಸಂಘಟನೆ ಜಯ ಕರ್ನಾಟಕ ಸಂಘಟನೆ ಬ್ರ್ಯಾಂಡ್ ಇತ್ತು, ಸೊ ಅದ್ರ ಬಗ್ಗೆ ಆಗಿರ್ಬೋದು ಚೂರು ಮಾತನಾಡುವ.
ಖಂಡಿತ ಮಾತಾಡೋಣ ಸರ್.
ಇದೇನ ಮನೆ?
ಇದೆ
ಓಕೆ, ಚೆನ್ನಾಗಿ ಕಟ್ಕೊಂಡಿದ್ದೀರಾ. ಬನ್ನಿ ಸರ್ ಹೋಗೋಣ. ಎಸ್ ವೀಕ್ಷಕರೇ ಬನ್ನಿ ಆಗ್ರೆ ಸತೀಶ್ ಅವ್ರನ್ನ ಮಾತನಾಡಿಸುವ. ಎಸ್ ವೀಕ್ಷಕರೇ, ನೀವು ನೋಡ್ತಿದ್ರ ರೈಟ್ ನ್ಯೂಸ್, ನಾನು ಶ್ರೀ. ಜಯ ಕರ್ನಾಟಕದಲ್ಲಿ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಆಗಿದ್ರು, ಆಕ್ಚುಲಿ ಅಧ್ಯಕ್ಷರಾಗಿದ್ರು. ಈಗ ಜಿಲ್ಲಾ ಪಂಚಾಯತಿಗೆ ಅಧ್ಯಕ್ಷ ಆಗಬೇಕು ಅಂತ ಓಡಾಡ್ತಾ ಇದ್ದಾರೆ. ಜಯ ಕರ್ನಾಟಕ ಸಂಘಟನೆಯಲ್ಲಿ ಜಿಲ್ಲಾಧ್ಯಕ್ಷರಾಗಿ ಹೋರಾಡಿ ಹೋರಾಟ ಮಾಡಿ ಈಗ ರಾಜಕೀಯದಲ್ಲಿ ಹೋರಾಟ ಮಾಡೋದಕ್ಕೆ ಬಂದಿದ್ದಾರೆ. ಸೊ ನಮ್ಮೊಟ್ಟಿಗೆ ಸತೀಶ್ ಕುಮಾರ್. ಸತೀಶ್ ನಮಸ್ತೆ, ಸೊ ಹೇಗಿದ್ದೀರಿ?
ನಮಸ್ತೆ ಸರ್, ಚೆನ್ನಾಗಿದ್ದೀನಿ ಸರ್.
ಓಕೆ, ಸೊ ನೀವು ಎಷ್ಟು ವರ್ಷ ಈ ಜಯ ಕರ್ನಾಟಕ ಸಂಘಟನೆಯಲ್ಲಿ ಇದ್ರಿ?
ಸರ್, ಜಯ ಕರ್ನಾಟಕ ಎರಡು ಸಾವಿರದ ಎಂಟರಲ್ಲಿ ಉದ್ಘಾಟನೆ ಆಗಿದೆ.
ಆರಂಭದಲ್ಲೇ?
ಆರಂಭ ಎರಡು ಸಾವಿರದ ಎಂಟರ ಎಂಟರಲ್ಲಿ ನಾವೆಲ್ಲ ಸೇರ್ಪಡೆ ಆಗಿದ್ದು, ಎರಡು ಸಾವಿರದ ಎಂಟರಿಂದ ಇವತ್ತಿನ ತನಕನೂ ಜಯ ಕರ್ನಾಟಕದಲ್ಲಿದ್ದೀವಿ.
ಹ್ಞೂ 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 ಹ್ಞೂ
ಅಣ್ಣ ಇರೋ ತನಕ ಜಿಲ್ಲಾಧ್ಯಕ್ಷ ಆಗಿ ಕೆಲಸ ಮಾಡಿದೆ. ಅಣ್ಣವ್ರು ಹೋದ್ಮೇಲಿಂದ ಬೇರೆಯವ್ರಿಗೆ, ನಮ್ಮ ಜೊತೆಲಿದ್ದವ್ರಿಗೇನೆ ಬಿಟ್ಕೊಟ್ಟು ಈಗ ರಾಜ್ಯ ಉಪಾಧ್ಯಕ್ಷ ಆಗಿ ಕೆಲಸ ಮಾಡ್ತಾರೆ.
ಹ್ಞೂ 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 ರಾಜ್ಯ ಉಪಾಧ್ಯಕ್ಷರಾಗಿದ್ರಿ.
ಹೌದು ಸರ್,
ಈ ನೀವು ಜಯ ಕರ್ನಾಟಕ ಸಂಘಟನೆಯಲ್ಲಿ ಇದ್ದಾಗ ಎಲ್ಲ ರೀತಿಯಾದ ಹೋರಾಟ ಮಾಡ್ಬೇಕಾಗಿ ಬಂತು. ಈಗ ಈಗ ನೀವು ರಾಜಕೀಯಕ್ಕೆ ಬಂದ್ಬಿಟ್ರೆ ಸಪ್ರೇಟ್ ಆಗ್ಬಿಡುತ್ತಲ್ಲ, ನೀವು ಒಂದೇ ಒಂದು ಪಕ್ಷಕ್ಕೆ ಮಾತ್ರ ಸೀಮಿತ ಆಗ್ಬಿಡ್ತೀರಿ. ಈ ಹೋರಾಟ ಬಿಟ್ಟು ಯಾಕೆ ಬಂದ್ಬಿಟ್ರೆ ನೀವು?
ಖಂಡಿತ ಸರ್. ಈಗ ಸಂಘಟನೆಯಲ್ಲಿ ಇದ್ದಾಗ ಏನಾಯ್ತಾಯ್ತು, ಪಕ್ಷದ ವಿರುದ್ಧ ಹೋರಾಟ ಮಾಡ್ತಾ ಇದ್ವಿ.
ಹ್ಮ್ ಇವತ್ತು ಪಕ್ಷಕ್ಕೆ ಸೇರ್ಕೊಂಬಿಟ್ರಿ.
ಯಾವುದು ಪಕ್ಷ ಯಾವುದು ಪಕ್ಷ ಅಂತ ಇರಲಿಲ್ಲ, ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್
ಸರ್ಕಾರದ ಪರವಾಗಿನೂ ಮಾಡ್ತಾ ಇದ್ವಿ, ವಿರುದ್ಧವಾಗಿ ಮಾಡ್ತಾ ಇದ್ವಿ.
ಹ್ಮ್
ಸರ್ಕಾರ ಯಾವಾಗ ಜನರಿಗೆ ಹತ್ರ ಇತ್ತು ಆವಾಗ ಸರ್ಕಾರದ ಪರವಾಗೂ ಇದ್ವಿ.
ಹ್ಮ್
ಸ ಜನರಿಗೆ ಎಲ್ಲಿ ಸಮಸ್ಯೆ ಬರುತ್ತೋ ಅವಾಗ ಸರ್ಕಾರದ ವಿರುದ್ಧನೂ ಹೋರಾಟ ಮಾಡ್ಕೊಂಡ್ ಬಂದಿದ್ದೀವಿ.
ಹ್ಮ್
ನಾವು ಹುಟ್ಟಿದಾಗಿಂದನೂ ಹೋರಾಟಗಾರ. ಯಾಕಂದರೆ ನಮಗೆ ಗಾಡ್ ಫಾದರ್ ಅಂತ ಬಂದರೆ ಮುತ್ತಪ್ಪರಯ್ಯವ್ರ ಸಂಘಟನೆಯಲ್ಲಿ ಮುತ್ತಪ್ಪರಯ್ಯ.
ಹ್ಮ್ ಹ್ಮ್ ಮುತ್ತಪ್ಪರಯ್ಯವರು. ಹ್ಮ್ ಹ್ಮ್
ಇವತ್ತೇನೇ ನಾವು ಏನೇ ಬೆಳೆದಿದ್ರು, ಇವತ್ತೇನೇ ಇದ್ರು ಅದು ಕಾರಣಕರ್ತರೇ ಮುತ್ತಪ್ಪರಯ್ಯವರು ಸರ್.
ಹ್ಮ್ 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 ಆ ಜಯ ಕರ್ನಾಟಕ ಆ ಒಂದು ಅಪ್ ಇದು ಶುರುವಾದಾಗ, ಸಂಘಟನೆ ಶುರುವಾದಾಗ ಒಂದು ಸುನಾಮಿ ಎದ್ದಿತ್ತು ನೋಡಿ ಮೈಸೂರಲ್ಲಿ. ಮೈಸೂರಲ್ಲ, ಇಡೀ ಕರ್ನಾಟಕದ ಒಂದು ಸುನಾಮಿ ಎದ್ದಿತ್ತು. ಜಯ ಕರ್ನಾಟಕ ಸಂಘಟನೆ ಬಂತಪ್ಪ ಸೊ ಅಂತ. ಸೊ ಹಾಗೆ ಜೊತೆಗೆ ಸ್ವಲ್ಪ ಭಯನೂ ಕೂಡ ಕೆಲವ್ರಿಗೆ ಶುರುವಾಯಿತು, ಇವನು ಹೊಸರಿಗೆ ಬರ್ತಾರ ಅಂತನೂ ಕೂಡ ಭಯನೂ ಶುರುವಾಯಿತು, ಬಿಸಿ ಇತ್ತು.
ಸರ್, ಈಗ ಮುತ್ತಪ್ಪರಯ್ಯವರಿಗೆ ನಾವು ತುಂಬ ಆತ್ಮೀಯರಾಗಿದ್ವಿ, ಫ್ಯಾಮಿಲಿ ಪರ್ಸನ್ಸ್ ಥರ ಇದ್ವಿ. ಸಂಘಟನೆ ಒಂದು ಭಾಗ ಆದರೆ ಪರ್ಸ್ನಲ್ ಅವ್ರ ಜೊತೇಲಿ ಇದ್ವಿ, ಅವ್ರ ಬಿಸ್ನೆಸ್ಸಲ್ಲಿ ಇದ್ವಿ, ಈಗಲೂ ಬಿಸ್ನೆಸ್ಸಲ್ಲಿ ಅವ್ರ ಮಕ್ಕಳ ಜೊತೇಲಿ ಇದ್ವಿ, ಕೆಲಸ ಮಾಡ್ಕೊಂಡು ಬರ್ತಾ ಇದ್ವಿ.
ಹೋಗ್ತಾ ಇದ್ರಿ. ಹ್ಮ್ ಹ್ಮ್ ಹ್ಮ್
ಈಗ ನಾವು ಜಯ ಕರ್ನಾಟಕ ಸಂಘಟನೆ ಉದ್ಘಾಟನೆ ಮಾಡಿದ್ದು ಕಾರಣನೇ ಅಷ್ಟು. ಯಾಕಂತ ಹೇಳಿದ್ರೆ ಬೇರೆ ಸಂಘಟನೆಗಳೆಲ್ಲ ಕನ್ನಡ ಪರ ಹೋರಾಟ ಮಾಡ್ತಾ ಇದ್ರು, ನಮ್ಮ ಸಂಘಟನೆ ಬಂದು ಜನಪರ ಸಂಘಟನೆ ಅಂತ ಹೇಳಿ.
ಹ್ಮ್ ಹ್ಮ್ ಹೌದು ಹೌದು, ಎಲ್ಲ ವಿಷಯ ತಗೋತಾ ಇದ್ರಿ.
ಖಂಡಿತ ಎಲ್ಲ ವಿಷಯ.
ಹಾಂ
ನಮ್ಮಲ್ಲಿ ತಮಿಳರಿದ್ರು, ಮುಸ್ಲಿಮ್ಸ್ ಇದ್ರು, ನಮ್ಮಲ್ಲಿ ಭಾಷೆ ಭೇದ ಇರಲಿಲ್ಲ.
ಹ್ಮ್ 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 ಇರಲಿಲ್ಲ, ಜಾತಿ ಭೇದ ಇರಲಿಲ್ಲ.
ಪ್ರತಿಯೊಬ್ಬರು ತಮ ತಮಿಳವ್ರನ್ನ ಸೇರಿಸ್ಕೊಂಡಿದ್ವಿ, ಮುಸ್ಲಿಮವ್ರನ್ನ ಸೇರಿಸ್ಕೊಂಡಿದ್ವಿ. ಜನಪರ ಸಂಘಟನೆ ಅಂತ ಹೇಳಿ ನಾವು ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ಎಲ್ಲಿ ಜನರಿಗೆ ತೊಂದರೆ ಆಗ್ತದೆ ಅಲ್ಲಿ ಜಯ ಕರ್ನಾಟಕ ಅಂತ ಹೇಳಿ ಮಾಡ್ಕೊಂಬಂದಿದ್ದು.
ಹ್ಮ್
ಈ ಭಯ ಅಂತ ಏನು ಹೇಳಿದ್ರಿ ಅದು ಸತ್ಯಕ್ಕೆ ದೂರವಾದ ಮಾತು.
ಹ್ಮ್ ಹ್ಮ್
ಅದು ಹೌದು, ಮುತ್ತಪ್ಪರಯ್ಯವರು ಅಂಡರ್ವರ್ಲ್ಡ್ ಡಾನ್ ಆಗಿದ್ರು.
ಹ್ಮ್ ಹ್ಮ್
ಅದೇ ಸಂಘಟನೆ ವಿಚಾರ ಬಂದರೆ ಸಾರ್ವಜನಿಕ ಕೆಲಸ ಮಾಡೋದ್ರಲ್ಲಿ ಎಲ್ರಿಗೂ ಸಹ ಒಂದು ನೀತಿ ಪಾಠವನ್ನು ಹೇಳ್ಕೊಟ್ಟು ಒ- ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಡ್ ಬಂದಿದ್ದೀವಿ.
ಹ್ಮ್ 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 ಓಕೆ.
ಯಾಕಂತ ಹೇಳಿದ್ರೆ ಎಪ್ಪತ್ತು ಲಕ್ಷ ನಮ್ಮದು ಮೆಂಬರ್ಶಿಪ್ ಇದ್ದಿದ್ದು.
ಅತಿ ದೊಡ್ಡ ಮೆಂಬರ್ಶಿಪ್ ಅದು ಆ್ಯಕ್ಚುಲಿ.
ಹೌದು ಹೌದು, ನಮ್ಮ
ಅದೊಂದೇ ಒಂಥರ ಸುನಾಮಿ ಒಳಗೆ ಎದ್ದಿ ಎದ್ದಿತ್ತು ಅದು.
ಹೌದು ಸರ್. ಇವತ್ತು ನಾವು ಕೂತ್ಕೊಂಡು ನಾವು ಮೂವತ್ತು ಜಿಲ್ಲೆಯಲ್ಲಿ ಕೆಲಸ ಮಾಡ್ಬೋದು, ಅಷ್ಟು ನೆಟ್ವರ್ಕ್ ಇದೆ ನಮಗೆ.
ಹ್ಮ್. ಹ್ಮ್.
ನಮ್ಮದು ಪ್ರತಿ ತಾಲೂಕು ಇರ್ಬೋದು, ಹೋಬ್ಳಿಲಿ ಇರ್ಬೋದು, ನಮ್ಮ ಸಂಘಟನೆ ಕಾರ್ಯಕರ್ತರು ಇದ್ದಾರೆ, ಸ್ನೇಹಿತರಿದ್ದಾರೆ.
ಹ್ಮ್. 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 ಹ್ಮ್.
ಇದು ಎಲ್ಲದಕ್ಕೂ ಕಾರಣ ಮುತ್ತಪ್ಪರಯ್ಯ.
ಓಕೆ. ಯಾಕೆಂದ್ರೆ ಯಾಕೆ ಕೇಳಿದೆ ಅಂದರೆ ಕೆಲ ಸಂಘಟನೆಗಳು ಡೀಲ್ಗಳಿಗೆ ಶುರು ಮಾಡ್ಕೊಂಡ್ಬಿಟ್ಟಿರ್ತಾರೆ. ಹಾಗಾಗಿ ಆರಂಭದಲ್ಲಿ ಅದು ಕೂಡ ಒಂದು ಮಾತಿತ್ತು. ಸೊ ಅದಕ್ಕೆ ನೇರ ಕೇಳಿದ್ದು ಹಾಗಂತ.
ಖಂಡಿತ ಸರ್, ಅದು ಬ- ಬ- ಸಾಮಾನ್ಯ ಬಂದ್ಬಿಡ್ತು.
ಆಮೇಲೆ ಮುತ್ತಪ್ಪರಾಯಿ ಹೆಸರು ಆ ಒಂದು ಆ ಥರ ಇತ್ತು, ಡಾನ್ ಅನ್ನೋ ಹೆಸರು.
ಹೌದು ಹೌದು. ಯಾಕಂದ್ರೆ ಹೇಳಿದ್ರೆ ಯಾಕಂದ್ರೆ ಮುತ್ತಪ್ಪ ಅವ್ರ ಜೊತೆ ಸೇರ್ಕೊಂಡಿದ್ದ ಆ ಸ್ವಲ್ಪ ಜನ ಬಿಸ್ನೆಸ್ ಅವ್ರು ಜಾಸ್ತಿ ಇದ್ವಿ.
ಹ್ಮ್.
ಅಂದರೆ ಏನು ಲ್ಯಾಂಡ್ ಡೆವಲಪರ್ಗಳು ಇದ್ವಿ, ಲ್ಯಾಂಡ್ ಪೆಕ್ಯೂರ್ ಮಾಡೋರು ಇದ್ವಿ, ಬಿಸ್ನೆಸ್ ಬಿಸ್ನೆಸ್ ಪೀಪಲ್ಸ್ ಜಾಸ್ತಿ ಇದ್ವಿ.
ಹ್ಮ್. ಹ್ಮ್. ಹೌದು ಹೌದು, ಬಿಸ್ನೆಸ್ ಮೆನ್ಗಳು. ಹ್ಮ್.
ಹಂಗಾಗಿ ಅದೇನಾಯ್ತು, ನಾವು ಲ್ಯಾಂಡ್ ಡೆವಲಪ್ಮೆಂಟ್ ಮಾಡಕ್ ಹೋದ್ರು ಅಲ್ಲಿ ಎದುರಿಸ್ತಾ ಇದ್ದಾರೆ, ಬೇಲಿ ಹಾಕ್ತಾ ಇದ್ದಾರೆ, ಇಂಥ ಮಾತುಗಳು ಬರ್ತಾ ಇರ್ತವೆ.
ಹ್ಮ್. ಹ್ಮ್.
ಯಾವುದೇ ರೀತಿ ಒಂದು ಸಣ್ಣದು ನಾವು ಯಾರಿಗಾದ್ರೂ ಎದುರಿಸಿ ಆಗಲಿ ಇಲ್ಲ ಬೇಲಿ ಹಾಕಾಗ್ಲಿ ಒಂದೇ ಒಂದು ಸಣ್ಣ ಕಂಪ್ಲೇಂಟು ಸಹ ಇಡೀ ರಾಜ್ಯದಲ್ಲಿ ಎಲ್ಲೂ ಆಗಿಲ್ಲ.
ಹ್ಮ್. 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 ಬರ್ದಿರೋ ಥರ ಬಿಟ್ಕೊಂಡಿಲ್ಲ.
ಇಲ್ಲ, ಯಾವುದೋ ಒಂದು ಸಣ್ಣ ಕಂಪ್ಲೇಂಟು ಆಗಿಲ್ಲ.
ಬರ್ದಿಲ್ಲ ಅಲ್ಲ, ಅದನ್ನೇ ಕಂಪ್ಲೇಂಟ್ ಬರ್ದಿರೋ ಥರ ಬಿಟ್ಕೊಂಡಿಲ್ಲ ನೀವು.
ಇಲ್ಲ ಇಲ್ಲ, ಬಿಟ್ಕೊಂಡಿಲ್ಲ ಅಲ್ಲ ಸರ್, ಕಂಪ್ಲೇಂಟ್ ಆಗಿಲ್ಲ, ಆ ಥರ ತೊಂದರೆ ಕೊಟ್ಟಿಲ್ಲ.
ಆಗಿಲ್ಲ ಅಂತಾನೆ. ಓಕೆ, ನೀವು ಯಾರಿಗೂ ತೊಂದರೆ ಕೊಟ್ಟಿಲ್ಲ.
ನಾವಲ್ಲ, ನಮ್ಮ ಸಂಘಟನೆಯವರೇ ಯಾರು ತೊಂದರೆ ಕೊಟ್ಟಿಲ್ಲ.
ಓಕೆ, ಅಂದರೆ ಇಷ್ಟು ದಿನಕ್ಕೆ ಜನ ಏನು ಮಾತಾಡ್ತಿದ್ರು ಅವೆಲ್ಲ ಕತೆಗಳು ಅಂತ ಹೇಳ್ತೀರಾ?
ಕತೆಗಳು ಅಂತ ಹೇಳಿದ್ರೆ ಈಗ ಆ ಥರ ಇದ್ದಿದ್ರೆ ಕಂಪ್ಲೇಂಟ್ ಆಗಬೇಕಿತ್ತು, ಎಫ್ I ಆರ್ಗಳು ಆಗಬೇಕಿತ್ತು.
ಹ್ಮ್.
ಆ ಥರ ಸಂಘಟನೆ ಮೇಲಾಗಲಿ ಸಂಘಟನೆ ಕಾರ್ಯಕರ್ತರ ಮೇಲೆ ಎಲ್ಲ ಒಂದು ಎರಡು ಮೂರು ಆಗಿರ್ಬೋದು.
ಹ್ಮ್. ಹ್ಮ್. ನಿಮ್ಮೇಲೂ ಆಗಿದೆ?
ಇಲ್ಲ, ನಮ್ಮ ಮೇಲೆ ಆಗಿಲ್ಲ ಸರ್ ಆ ಥರದ್ದು ಯಾವುದು ಕಂಪ್ಲೇಂಟ್.
ಆಗಿಲ್ಲ. ಯಾಕಂದ್ರೆ ಸಂಘಟನೆ ಅಂತ ಬಂದಾಗ ಈ ಕೆಲವೊಂದ್ಸಲ ಬೇಕು ಅಂದ್ರೆ ಪೊಲೀಸರು ಎಫ್ I ಆರ್ಗಳು ಹಾಕೋದಿರುತ್ತೆ.
ಸಂಗ್ ಸರ್ ಅದು
ಆಮೇಲೆ ಸುಳ್ಳು ಕಂಪ್ಲೇಂಟ್ ಕೊಟ್ಟಾಗಲೂ ಆಗುತ್ತೆ. ಇಲ್ಲ ನಮ್ಮ ಹತ್ರ ಡೀಲಿಗೆ ಬಂದಿದ್ದಪ್ಪ ಅಂತ ಕಂಪ್ಲೇಂಟ್ ಕೊಟ್ಟಾಗ ಬಂದು ಹಾಕೋದಿರುತ್ತೆ.
ಸರ್ ನಮ್ಮಲ್ಲೂ ಕಂಪ್ಲೇಂಟ್ಗಳು ಕೇಸ್ಗಳು ಇದ್ದು, ಅದು ಹೋರಾಟದ ಕೇಸ್ ಕೇಸ್ಗಳು. ಕಾವೇರಿ ಹೋರಾಟದ ಕಾವೇ ಕಾವೇರಿ ಹೋರಾಟದ ಏನಾಯ್ತು, ತಮಿಳ್ನಾಡು karnataka ಗಲಾಟೆ ಆದಾಗ ಒಂದು ಎರಡು ಮೂರು ಕೇಸ್ಗಳಾಗಿದೆ.
ಹೋರಾಟಗಾರರಿಗೆ ಸಾಮಾನ್ಯ ಅಲ್ಲ. ಹಾಂ. ಹ್ಮ್. ಹ್ಮ್. ಹ್ಮ್.
ಅದೆಲ್ಲ ಈಗ ಹೋಗಿದೆ, ಕೇಸ್ಗಳು ಯಾವುದೂ ಇಲ್ಲ, ಎಲ್ಲ ಮುಗಿಸ್ಕೊಂಡಿದ್ದೀವಿ.
ಓಕೆ, ಕ್ಲೀನ್ ಮಾಡ್ಕೊಂಡು ಇವಾಗ ಜಿಲ್ಲಾ ಪಂಚಾಯತಿ ನಿಂತ್ಕೋಬೇಕು ಅಂತ ವೈಟ್ ಶರ್ಟ್ ಹಾಕೊಂಡು ರೆಡಿ ಆಗಿಬಿಟ್ಟಿದ್ದೀರ.
ಹೌದು,
ಮೊದಲಿಂದನೂ ವೈಟನಾ?
ಹಾಂ, ಮೊದಲಿಂದ ಫಸ್ಟಿಂದನೂ ಅಷ್ಟೇ.
ಓಕೆ, ಎಸ್. ನೀವು ತೂಕದ ಮನುಷ್ಯನಾ ಇಲ್ಲ ತೂಕ ಇರೋ ಮನುಷ್ಯನಾ?
ಅದು ನಾನು ಹೇಳೋದಕ್ಕಿಂತ ಸಾರ್ವಜನಿಕರು ಹೇಳ್ಬೇಕು ಸರ್.
ಹೇಳಿದ್ದೆ ಸುಮ್ಮನೆ.
ಅದು ನಾನು ತೂಕದ ಮನುಷ್ಯನ ತೂಕದ ಮನುಷ್ಯ
ಓಕೆ ಓಕೆ. ಈ ಮುತ್ತಪ್ಪರ ಜೊತೆ ಒಂದು ಒಡನಾಟ ಹೇಗಿತ್ತು ನಿಮಗೆ ಆ್ಯಕ್ಚುಲಿ?
ಸರ್.
ನಿಮ್ಮನ್ನು ಕಂಡ್ರೆ ನೀವು ನೇರವಾಗಿ ಸತೀಶ್ ಬನ್ನಿ ಕೂತ್ಕೊಳ್ಳಿ ಅಂದ್ಬಿಟ್ಟು ಕೂತ್ಕೊಂಡು.
ಸರ್ ತಂದೆ ಮಗನ ಸಂಬಂಧ ಇದ್ದಿದ್ದು ನಮ್ಮದು.
ಹ್ಞೂ
ನಾವೊಂದು ಹದಿನೈದು ಇಪ್ಪತ್ತು ಜನ ಇದ್ವಿ ಅಣ್ಣನ ಜೊತೆ ನಿಕಟ ಸಂಪರ್ಕದಲ್ಲಿ.
ಹ್ಞೂ ಹ್ಞೂ
ಯಾವುದೇ ರೀತಿ ಅಪಾಯಿಂಟ್ಮೆಂಟ್ ಆಗಲಿ ಟೈಮಿಂಗಲ್ಲಿ ನಮ್ಮ ಯಾರಿಗೂ ಇರಲಿಲ್ಲ.
ಹ್ಞೂ. ಓ, ಯಾವಾಗ ಬೇಕಾದ್ರೂ ಅವ್ರನ್ನ ಭೇಟಿ ಮಾಡೋಕೆ ಹೋಗ್ಬೋದಾಗಿತ್ತು.
ಯಾವಾಗ ಬೇಕಾದ್ರೆ ಎನಿ ಟೈಮ್ ಹೋಗ್ಬೋದಿತ್ತು, ಎನಿ ಟೈಮ್ ಮಾತಾಡ್ಬೋದಿತ್ತು.
ಹ್ಞೂ ಹ್ಞೂ
ನಾವೆಲ್ಲ ಅವರಿಗೆ ಮಕ್ಕಳು ಥರನೇ ಇದ್ವಿ ಸರ್. ಒಂದು ಹದಿನೈದರಿಂದ ಇಪ್ಪತ್ತು ಜನ ಫ್ಯಾಮಿಲಿ ಮೆಂಬರ್ಸ್ ಥರ ಇದ್ವಿ.
ಹ್ಞೂ ಹ್ಞೂ
ಅವರು ನಮ್ಮ ಮನೆಗೆ ಬರ್ತಾಯಿದ್ರು, ನಮ್ಮ ಮನೆಗೂ ಮೈಸೂರಿಗೆ ಬಂದರೆ ಮನೇಲಿ ಊಟ ಮಾಡ್ತಾಯಿದ್ರು.
ಹ್ಞೂ. ಇದೇ ಮನೆಗೆ ಬರ್ತಿದ್ರಾ?
ಹೌದೌದು, ಇಲ್ಲಿಗೂ ಬರ್ತಾಯಿದ್ರು.
ಹಾಂ ಹಾಂ.
ಎಚ್ ಡಿ ಕೋಟೆ ನಮ್ಮ ಮಾವವ್ರ ಮನೆಗೂ ಬರ್ತಾಯಿದ್ರು.
ಹ್ಞೂ ಹ್ಞೂ
ಹಾಗಾಗಿ ನಮ್ಮದು ಅವ್ರದ್ದು ತಂದೆ ಮಗನ ಬಾಂಧವ್ಯ
ಹ್ಞೂ ಹ್ಞೂ. ನೋಡಿ, ಅವರು ಹೋಗಿ ಎಷ್ಟು ವರ್ಷ ಆದರೂ ಕೂಡ ಆ ಆ- ಆ ಅಭಿಮಾನ, ಆ ಪ್ರೀತಿಯನ್ನು ನೋಡ್ಬೇಕಾದ್ರೆ ನಿಮ್ಮ ಕಣ್ಣಲ್ಲಿ ಕೂಡ ಹಾಗೇ ಕಾಣಿಸುತ್ತೆ ನೋಡಿ.
ಸರ್. ಕ ಖಂಡಿತ ಸರ್. ಇವತ್ತು ನಾವು ಯಾಕಂತ ಹೇಳಿದ್ರೆ ನಾನು ಎಚ್ ಡಿ ಕೋಟೆಯಿಂದ ಮೈಸೂರಿಗೆ ಬಂದವನು.
ಹ್ಞೂ.
ನಮ್ಮ ಸ್ವಂತ ಊರು ಎಚ್ ಡಿ ಕೋಟೆ, ಉಣಗಳ್ಳಿ ಅಂತ ಹೇಳಿ ಒಂದು ಗ್ರಾಮ ಗ್ರಾಮ ಅಲ್ಲಿಂದ ಬಂದು ಇವತ್ತು ಏನೇ ನಾವು ಬೆಳೆದಿರಲಿ, ಒಂದು ನಾಲ್ಕಾರು ಜನ ಪರಿಚಯ ಇದ್ದಾರೆ ಅಂತ ಹೇಳೋದಕ್ಕೆ ಕಾರಣಕರ್ತರೇ ಮುತ್ತಪ್ಪರಯ್ಯ.
ಹೊಣಗಳ್ಳಿ. ಹಾಂ. ಹ್ಞೂ ಹ್ಞೂ ಹ್ಞೂ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಈ ಮನೆ ಜಯ ಕರ್ನಾಟಕದಿಂದ ತಗೊಂಡಿದ್ದ, <laughs> ಬಿಸ್ನೆಸ್ ಇಂದ ತಗೊಂಡಿದ್ದ?
ಖಂಡಿತ ಇಲ್ಲ ಸರ್, ನಮ್ಮ ಬಿಸ್ನೆಸ್ ಇದ್ರೆ ಸರ್ ಬಿಸ್ನೆಸ್ ಇದೆ.
ಓಕೆ. ಯಾಕೆಂದ್ರೆ ಈಗ ಅವ್ರು ಹೋದ್ಮೇಲೆ ಜಯ ಕರ್ನಾಟಕ ಸಂಘಟನೆ ಏನಿದೆಯೋ ಅದು ಸ್ವಲ್ಪ ನಾವು ವೀಕ್ ಆಯ್ತೇನೋ, ಆ ಹೋರಾಟಗಳು ಕಮ್ಮಿ ಆಯ್ತೇನೋ. ಅವ್ರಿದ್ದಾಗ ಹೋಲ್ಡ್ ಇತ್ತು, ಈಗ ಅದನ್ನ ಮುನ್ನಡೆಸ್ತಾ ಇರೋರೆ ಯಾಕೋ ಇದೆಯೋ.
ಇಲ್ಲ ಸರ್, ಈಗಲೂ ಸಹ ಸಂಘಟನೆ ಇದೆ.
ಹ್ಮ್.
ಆದರೆ ಅವತ್ತೇನಿತ್ತು, ಎಲ್ಲಿ ಕಾರ್ಯಕ್ರಮಗಳು ನೋಡಿದ್ರು ಮುತ್ತಪ್ಪರೈಯವರು ಬರ್ತಾಯಿದ್ರು.
ಬರ್ತಾ ಇದ್ರು, ದೊಡ್ಡ ಹವಾ ನಡೀತಾ ಇತ್ತು, ಅದು ದೊಡ್ಡ ಪಬ್ಲಿಸಿಟಿ ಹೋಗ್ತಾ ಇತ್ತು.
ಇವತ್ತು ಹೌದು ಹೌದು, ಯಾಕ ಯಾಕಂತ ಹೇಳಿದ್ರೆ ಐಷಾರಾಮಿ ಕಾರ್ಗಳು ಆಗಲಿ ಆ ಥರ ತೋರಿಸಿದ್ದೆ ನಾವು ನಮ್ಮ ಸಂಘಟನೆಯಲ್ಲಿ.
ಹ್ಮ್. ಅಯ್ಯೋ. ಹ್ಮ್ ಹ್ಮ್.
ನಾವು ಒಂದು ರ್ಯಾಲಿ ಹೋಯ್ತು ಅಂದರೆ ಒಂದು ಎಂಟುನೂರಿಂದ ಸಾವಿರ ಕಾರ್ ಹೋಗ್ತಾ ಇದ್ವಿ, ಕಾರ್ ಹೋಗ್ತಾ ಇತ್ತು.
ಕರ ಹೋಗ್ತಾ ಇತ್ತು. ಹ್ಮ್
ಮತ್ತು ಆ ಗನ್ಮನ್ಗಳು ಅಂಡರ್ವರ್ಲ್ಡ್ ಸ್ಟೈಲ್ ಏನಿತ್ತು ಅಣ್ಣ ಅವ್ರದ್ದು, ಅದೇ ಸ್ಟೈಲಲ್ಲಿ ಹೋಗ್ತಾ ಇದ್ವಿ.
ಹ್ಮ್ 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 ಹ್ಮ್.
ಜನರಿಗೆ ಎಲ್ಲಿ ವಸೂಲಿ ಆಗಲಿ, ನಾವು ಯಾವ ಕಾರ್ಯಕ್ರಮ ಮಾಡಬೇಕಿರೋ ಯಾರ ಹತ್ರನೂ ಹೋಗಿ ಒಂದು ರೂಪಾಯಿ ಕೈ ಚಾಚ್ತಾ ಇರಲಿಲ್ಲ.
ವಸೂಲಿ ಮಾಡ್ತಾ ಇರಲಿಲ್ಲ.
ಇಲ್ಲ, ಖಂಡಿತ ಇಲ್ಲ. ಯಾಕಂದರೆ ಅಣ್ಣನ ಫ್ರೆಂಡ್ ಸರ್ಕಲ್ ಆ ಥರ ಇತ್ತು.
ಹ್ಮ್. ಆಯ್ತು. ಆಮೇಲೆ ಬಿಸ್ನೆಸ್ಗಳೇ ಜಾಸ್ತಿ ಜನ ಇತ್ತು.
ಇಲ್ಲಿ ಮ ಹೌದು, ಮೈಸೂರಲ್ಲಿ ನಾವು ಒಂದು ಕಾರ್ಯಕ್ರಮ ಮಾಡ್ತೀವಿ ಅಂದರೆ ಮೈಸೂರಲ್ಲಿ ಅಣ್ಣನ ಸ್ನೇಹಿತರು ಒಂದು ಐವತ್ತು ಜನ ಇರ್ತಿದ್ರು.
ಹ್ಮ್ ಹ್ಮ್
ಒಬ್ಬೊಬ್ರು ಅವರ ಪ್ರೀತಿಯಿಂದ ಕೊಟ್ಟಿದ್ದ ಕಾರ್ಯಕ್ರಮ ನಡೀತಾ ಇತ್ತು. ಈಗ ಬೇರೆ ಸಂಘಟನೆಗಳಿಗೂ ನಮಗೂ ವ್ಯತ್ಯಾಸ ಇದ್ದೇ ಇರೋದು.
ಹ್ಮ್ ಹ್ಮ್ ಹ್ಮ್. ಕರೆಕ್ಟ್.
ಬೇರೆ ಸಂಘಟನೆಯಲ್ಲಿ ಹೋಗಿ ನಮಗೆ ದುಡ್ಡು ಕೊಡಿ ಅಂತ ನಾವು ಇಲ್ಲ, ನಾವು ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ ಅಂದ್ರೆ ಅಣ್ಣವರ ಒಂದು ಮೀಟಿಂಗ್ ಮಾಡಿ ಈ ಥರ ನಡೀತಾ ಇದೆ, ನಿಮ್ಮ ಕೈಲಾಗಿ ನೀವು ಸಹಾಯ ಮಾಡಿ ಅಂತ ಇರ್ತಾರೆ
Yes, of course. ಹ್ಮ್. ಎಸ್, ಅಲ್ಲಿನ ಸದಸ್ಯರುಗಳೇ ಸಹಾಯ ಮಾಡ್ಕೊಳ್ತಾ ಇದ್ರು.
ಸದಸ್ಯರು. ಅವ್ರ ಫ್ರೆಂಡ್ ಸರ್ಕಲ್ ಇತ್ತು ಸರ್ ಅವ್ರದ್ದು, ನೀವು ನೋಡಿರ್ಬೋದು, ನೆಟ್ವರ್ಕ್ ಆ ಥರ ಇತ್ತು ಥ್ರೂಔಟ್ ವರ್ಲ್ಡ್,
ಹ್ಮ್ ಹ್ಮ್. ನೆಟ್ವರ್ಕ್ ಹಂಗಿತ್ತು. ಹ್ಮ್. ಆಮೇಲೆ ನೀವೇ ಕರೆಕ್ಟ್, ತೋಟ ಒಳ್ಳಲ್ಲಿ ಕೂಡ ಇತ್ತು ಆ್ಯಕ್ಚುಲಿ.
ಥ್ರೂಔಟ್ ವರ್ಲ್ಡಲ್ಲಿ ಇತ್ತು. ಈಗ ನಾವು ದುಬೈಗೆ ಹೋಗ್ತಾ ಇದೀವಿ ಅಂದರೆ ಪ್ರತಿಯೊಂದು ವ್ಯವಸ್ಥೆ ಮಾಡ್ಕೊಡ್ತಾ ಇದ್ರು ಅವ್ರ ಸ್ನೇಹಿತರಿಗೆ.
ಹ್ಮ್ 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 ಹ್ಮ್
ಇಲ್ಲಿ ಕೂತ್ಕೊಂಡು ನಮಗೆ ಯು ಎಸ್ ಅಂತ ಹೇಳಿದ್ರೆ ಯು ಎಸ್ ಅಲ್ಲಿ ಅವ್ರ ಸ್ನೇಹಿತರು ಇರ್ತಾ ಇದ್ರು. ಅಣ್ಣ ಈ ಥರ ಆಗ್ಬೇಕಂದ್ರೆ ಐದು ನಿಮಿಷದಲ್ಲಿ ನಮಗೆ ಕೆಲಸ ಆಗ್ತಾ ಇತ್ತು.
ಹ್ಮ್ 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 ಹ್ಮ್.
ಆ ಥರ ಒಬ್ಬ ವ್ಯಕ್ತಿನ
ಇಷ್ಟು ಬೇಗ ಯಾವ ಸಂಘಟನೆ ಆ ರೇಂಜಿಗೆ ಬರೋಕ್ಕಾಗಲ್ಲ ಬಿಡಿ.
ಮುಂದೆ ಇನ್ಯಾವ ಮುಂದೆ
ಆ ಮಟ್ಟದು ಆ ಪಾಶ್ ಆಗಿರ್ಬೋದು, ಆ ಸ್ಪೀಡ್ ಅಪ್ ಆಗಿರ್ಬೋದು, ಆ ಕ್ರೌಡ್ ಆಗಿರ್ಬೋದು, ಬಂದಾಗ ಒಂದು ಹವಾ ಇತ್ತಲ್ಲ, ಅದು ಅದು ಡಾನ್ ಅಂತ ಬಂದಿದ್ದ.
ಹಾಂ ಇಲ್ಲ ಬರೋಕ್ಕಾಗಲ್ಲ ಸರ್. ಹೌದು ಸರ್, ಹೌದು. ಡಾನ್ ಅಂತ ಅಲ್ಲ ಸರ್, ಯಾಕಂತ ಹೇಳಿದ್ರೆ ಅವರು ಡಾನ್ ಡಾನ್ ಅಂತ ಜನಗಳು ಕರೆದಿದ್ ಬಿಟ್ರೆ ಅವ್ರು ಡಾನ್ ಥರ ಇರಲಿಲ್ಲ ಅವರು.
ಹ್ಮ್. ಇಲ್ಲ ಇಲ್ಲ, ನೀವು ಹೇಳಿದ್ರೆ ನನ್ನ ತಂದೆ ಮಗನ ಸಂಬಂಧ ಇತ್ತು ಅಂತ.
ಹೌದು, ಡಾನ್ ಥರ ಇರಲಿಲ್ಲ ಅವರು, ಸಾಮಾನ್ಯವಾಗೇ ಇದ್ದಿದ್ದು. ಯಾಕಂದರೆ ಅವರು ವಿಜಯ ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದು.
ಹ್ಮ್ ಹ್ಮ್. ಕರೆಕ್ಟ್.
ಸಮಯ ಸಂದರ್ಭ ಏನು ಮಾಡೋಕ್ಕಲ್ಲ, ಏನೋ ಅನಾಹುತಗಳಿಂದ ಅವ್ರನ್ನ ಡಾನ್ ಅಂತ ಇಲ್ಲಿ ಕರೆಯೋದಕ್ಕೆ ಬಂತು.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಕಾರಣನೂ ನಿಮಗೆ ಗೊತ್ತಿರೋದೆಲ್ಲ, ಎಲ್ಲ ಮೀಡಿಯಾದಲ್ಲೂ ಬರ್ತಾ ಇರುತ್ತೆ.
ಎಸ್, ಆಮೇಲೆ ಅವರು ಅನೇಕ ಮಾಧ್ಯಮಗಳು ಕೂಡ ಇಂಟರ್ವ್ಯೂಗಳ ಕೊಟ್ಟಿದ್ದಾರೆ.
ಹೌದು, ಅವ ಅವತ್ತೂ ಸಹ ಪೊಲೀಸ್ ಇಲಾಖೆಗೆ ಸಹಾಯ ಮಾಡೋದಕ್ಕೋಸ್ಕರ ಅವ್ರು ಅಂಡರ್ವರ್ಲ್ಡಿಗೆ ಬರ್ಬೇಕಾಯ್ತು
ಹೋದ್ಮೇಲೆ ಕೂಡ ಒಂದಷ್ಟು ಎಪಿಸೋಡ್ಗಳೆಲ್ಲ ಬಂತು. ಹ್ಮ್ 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 ಹ್ಮ್. ಸೊ ಕೊನೆಗೆ ಒಂದು ತಮ್ಮನ್ನ ತಾವು ಸೇಫ್ ಮಾಡ್ಕೊಳ್ಳೋಕೆ ಜಯ ಕರ್ನಾಟಕ ಅಂತ ಮಾಡ್ಕೊಂಡು, ಜೊತೆಗೆ ಸರ್ವಿಸ್ ಮಾಡೋದಕ್ಕೂ ಕೂಡ ಒಂದು ಜಯ ಕರ್ನಾಟಕ ಅಂತ ಮಾಡ್ಕೊಂಡು
ಸರ್. ಸೇಫ್ ಮಾಡ್ಕೋಬೇಕು ಅಂದಿದ್ರೆ ಸಂಘಟನೆ ಕಟ್ಟಬೇಕಾಗಿರ್ಲಿಲ್ಲ ಅವರು.
ಅವ್ರಿಗಿತ್ತು, ಆಗಿತ್ತು, ದುಡ್ಡು ಇತ್ತು.
ಅವ್ರಿಗಿತ್ತು ಜನ ಇದ್ದರು, ಸ್ನೇಹಿತರಿದ್ದರು, ಅವ್ರದ್ದೇ ಸ್ವಂತ ಜಾಗಗಳಿತ್ತು, ಇರ್ಬೋದಿತ್ತು.
ಹ್ಮ್ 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 ಹ್ಮ್
ಅವರು ಅವರೇನೋ ಒಂದಷ್ಟು ಯುವಕರನ್ನ ಬೆಳೆಸ್ಬೇಕು, ರಾಜಕೀಯವಾಗಿ ಬೆಳೆಸ್ಬೇಕು.
ಹ್ಮ್ ಹ್ಮ್
ಈಗ ನೋಡಿ, ನಮ್ಮ ಸಂಘಟನೆಯಲ್ಲಿ ಬೆಳೆದವರೆಲ್ಲ ಒಂದೊಂದು ಕಡೆ ಹೋಗಿದ್ವಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮೈಸೂರಲ್ಲೂ ಸಹ ಲೋಕೇಶ್ ಪಿ ಇದ್ದಾನೆ, ಕಾರ್ಪೊರೇಟರ್ ಆಗಿದ್ದರು.
ಹ್ಮ್ ಹ್ಮ್ ಹ್ಮ್.
ನಮ್ಮ ಸಂಘಟನೆಯಲ್ಲೇ ಯುವ ಘಟಕದ ಅಧ್ಯಕ್ಷ ಇನ್ನೊಬ್ರು ನಗರಾಧ್ಯಕ್ಷರು ಉಮೇಶ್ ಕುಮಾರ್ ಇದ್ರು, ಅವ್ರ ಹೆಂಡತಿ ಕಾರ್ಪೊರೇಟರ್ ಆದರು.
ಸುಣ್ಣದ ಹ್ಞೂ ಉಮೇಶ್, ಹಾಂ, ಸೌಮ್ಯ ಉಮೇಶ್.
ಹಂಗೆ ಹಾಂ ಹಾಂ ಹೌದು, ಸೌಮ್ಯ ಉಮೇಶ್ ಅವರು.
ಹ್ಞೂ
ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಸಹ ನಮ್ಮ ಜಿಲ್ಲೆ ಅಂತಲ್ಲ, ಎಲ್ಲ ಜಿಲ್ಲೆಗಳೂ ಸಹ ಅವಕಾಶ ಸಿಕ್ಕಿದಾಗ ಎಲ್ಲರೂ ಒಂದೊಂದು ದಾರಿನ ರೂಪಿಸ್ಕೊಟ್ಟಿದ್ದಾರೆ.
ಹ್ಞೂ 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 ಕರೆಕ್ಟ್.
ಸಂಘಟನೆಯಲ್ಲೇ ಪರ್ಮನೆಂಟಾಗಿ ಸಂಘಟನೆಯಲ್ಲೇ ಪರ್ಮನೆಂಟ್ ಆಗಿರಿ ಅಂತ ಯಾವತ್ತೂ ಹೇಳಿಲ್ಲ.
ಎಲ್ಲ ಚೆನ್ನಾಗಿದೆ ಇವಾಗ, ಎಲ್ಲರೂ ಚೆನ್ನಾಗಿದ್ದಾರೆ. ಹಾಂ.
ಬೆಳೀರಿ, ಬೆಳೀಬೇಕು, ಯುವಕರು ಒಳ್ಳೆ ರೀತಿಯಲ್ಲಿ ಬೆಳೀರಿ, ಒಳ್ಳೆ ಮಾರ್ಗದರ್ಶನ ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಯಾರಿಗೂ ಬಡವ್ರ ಹತ್ರ ಯಾವತ್ತೂ ಕಿತ್ಕೊಳ್ಳಿ ಅಂತ ಹೇಳ್ಕೊಟ್ಟಿಲ್ಲ ನಾವು. ಇರೋರ ಹತ್ರ ಕಿತ್ಕೊಳ್ಳಿ ಅಂತ ಹೇಳ್ತಾಯಿದ್ರು, ಬಿಟ್ಟ ಇಲ್ದಿರೋ ಆ ಥರ ಆ ಥರ ಅಲ್ಲ ಸರ್.
ಹ್ಞೂ ಹ್ಞೂ ನೀವೇನು ಕಿತ್ಕೊಂಡಿಲ್ಲ? ಸಾಕಷ್ಟು ಇದೆ ನಿಮಗೆ, ಯಾಕೆ ಕಿತ್ಕೊಳ್ಳೋದು?
ಹೌದು,
<laughs> ಎಸ್. ಈ ಮುತ್ತಪ್ಪರವರಿಂದ ನೀವು ಕಲ್ತಿದ್ದೇನು? ಏನು ಕಲ್ತ್ರಿ ನೀವು? ಈ ತಂದೆ ಸಮಾನ ಅಂತ ಹೇಳಿದ್ರು,
ನಡತೆ ಸರ್, ನಡತೆ ಸರ್. ಯಾಕಂತ ಹೇಳಿದ್ರೆ ನೀನುಗೂ ನೀವಿಗೂ ಡಿಫ್ರೆನ್ಸ್ ಇದೆ. ನೀನು ಅಂತ ಅನ್ನೋದ್ರ ಬದಲು ನೀವು ಅಂತ ಕರಿ ಅಂತ ಹೇಳ್ಕೊಟ್ಟಿದ್ದು.
ಪ್ರೀತಿ ಕೊಟ್ಟರೆ ಪ್ರೀತಿ ಸಿಗತ್ತೆ.
ಅಲ್ಲ, ನೀವು ಅಂತ ಹೇಳ್ಕೊಟ್ಟಿದ್ದ ವ್ಯಕ್ತಿನೇ ಅವರು.
ಹಾಂ ಹಾಂ
ಅವ್ನು ಬಂದಿಲ್ಲ, ಅವ್ರು ಬಂದಿಲ್ಲ ಅಂತ ಹೇಳು ಅಂತ ಹೇಳೋರು.
ಹ್ಞೂ
ಅವ್ರ ಆಬ್ಸೆನ್ಸಲ್ಲಿ ಅವ್ರ ಬಗ್ಗೆ ಒಳ್ಳೇದು ಮಾತಾಡೋದು ನೀನು
ಕರೆಕ್ಟ್ ಕರೆಕ್ಟ್. ಅವ್ರು ಇಲ್ಲದೆ ಹೋದಾಗ, ಆ ವ್ಯಕ್ತಿ ಇಲ್ಲದೆ ಹೋದಾಗ ಆ ವ್ಯಕ್ತಿ ಬಗ್ಗೆ ನಾವು ಏನು ಮಾತಾಡ್ತೀವೋ ಅದು ಅವ್ನ ಕ್ಯಾರೆಕ್ಟರ್ ಆಗಿರುತ್ತೆ. ನಾವು ಕೂಡ ಮರ್ಯಾದೆ ಆಗಿರುತ್ತೆ.
ಕರೆಕ್ಟ್ ಆಗಿರುತ್ತೆ. ಅವನು ಅನ್ನೋದ್ರ ಬದಲು ಅವರು ಅಂತ ಹೇಳು, ನೀನು ಅನ್ನೋದ್ರ ಬದಲು ನೀವು ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಹೇಳ್ಕೊಟ್ಟಿದ್ದ ವ್ಯಕ್ತಿ ಸರ್ ಅವರು.
ಹ್ಞೂ ಹ್ಞೂ ಹ್ಞೂ
ಪ್ರತಿಯೊಬ್ಬ ನೋಡಿ, ನೀವು ನೋಡಿರ್ಬೋದು, ನಾವು ಅವ್ರ ಹತ್ರ ಕಲ್ತಿರೋದು ಸಂಘಟನೆ ಯಾವ ರೀತಿ ಮಾಡಬೇಕು ಅಂತ ಅವ್ರ ಹತ್ರ ಕಲ್ತಿದ್ದೀವಿ, ವ್ಯಾಪಾರ ಯಾವ ರೀತಿ ಮಾಡಬೇಕಂತನೂ ಅವ್ರ ಹತ್ರ ಕಲ್ತಿದ್ದೀವಿ.
ಹ್ಞೂ ಕಲ್ತಿದ್ದೀರಿ. ಹ್ಞೂ
ಅವ್ರ ಹತ್ರ ಕೂತ್ಕೊಂಡ್ರೆ ಟೇಬಲಲ್ಲಿ ಕ್ಯಾಲ್ಕುಲೇಟರ್ ಇರೋದು ಯಾವಾಗಲೂ.
ಓ ಹೌದಾ?
ನಾವೇನು ಹೇಳಿದ್ರು ನಮಗೆ ತಿಳುವಳಿಕೆ, ನಮ್ಮ ನಮಗೆ ತಿಳುವಳಿಕೆ ಅವರಷ್ಟು ಇಲ್ಲದೆ ಇದ್ರು ಏನಾದರೂ ಹೇಳಿದ್ರೆ ಕೇಳಿಸ್ಕೊತಾ ಇದ್ರು.
ಹ್ಞೂ ಲೆಕ್ಕಾಚಾರದ ಮನುಷ್ಯ. ಹ್ಞೂ
ಒಂದು ಸಣ್ಣ ಹುಡುಗ ಬಂದು ಏನಾದರೂ ಹೇಳಿದ್ರು ಕೇಳಿಸ್ಕೊತಾ ಇದ್ರು.
ಹ್ಞೂ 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 ಹ್ಞೂ
ಅವ್ರು ಹೇಳ್ತಾರೆ, ಫಸ್ಟ್ ನೀನು ಯಾರು ಏನು ಹೇಳ್ತಾರೆ ಅದನ್ನು ಕೇಳಿಸ್ಕೊ, ಆಮೇಲಿಂದ ಉತ್ತರ ಕೊಡು.
ಹ್ಞೂ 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 ಇಲ್ಲ, ಕೇಳಿಸ್ಕೊ.
ತೊಗೊಬೇಕು ಅಂತ ಏನಿಲ್ಲ, ಕೇಳಿಸ್ಕೊ ಕೇಳಿಸ್ಕೊ ಕೇಳಿಸ್ಕೊ.
ಅದೇ ಶ ಆ್ಯಕ್ಚುಲಿ ಪೇಷನ್ ಕೇಳಿಸ್ಕೊಳ್ಳೋದು ಕೂಡ ಒಂದು ಶಕ್ತಿನೇ.
ಯಾರು ಏನೇ ಹೇಳಿದ್ರು ಇದು ಮಾಡು, ಇದು ಮಾಡಬೇಡ ಅಂತ ಸ್ಪಾಟಲ್ಲಿ ಡಿಸಿಷನ್ ತೊಗೊಂತಾರೆ.
ಹ್ಞೂ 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 ಹ್ಞೂ
ನಾವು ಒಂದು ಲ್ಯಾಂಡ್ ಡೆವಲಪ್ ಮಾಡ್ಬೇಕಂತ ಹೇಳಿದ್ರೆ ಇದು ಬೇಡ, ಲಾಭ ಇಲ್ಲ, ಮಾಡಬೇಡ ಅಂತ ಹೇಳಿ.
ಹ್ಞೂ ಹ್ಞೂ ಓಕೆ ಓಕೆ ಓಕೆ.
ಆ ಥರ ಮನುಷ್ಯ ಸರ್.
ಬಿಸ್ನೆಸ್ ಕೂಡ ಬೆಂಗಾವಲಾಗಿ ನಿಂತಿದ್ರು, ಜೊತೆಯಲ್ಲಿ ಶೋಲ್ಡರ್ ಮೇಲೆ ಕೈ ಹಾಕೊಂಡು ನಿಂತಿದ್ರು, ಮಾಡು ಅಂತ.
ಖಂಡಿತ ಖಂಡಿತ ಸರ್. ಸರ್ ಇವತ್ತು ನಾನು ಏನಿದ್ದೀನಿ ಅದು ಕಾರಣಕರ್ತರೆ ಮುತ್ತಪ್ಪ.
ಹ್ಞೂ ಬೋರ್ಡ್ ನೋಡಿದೆ ಆ್ಯಕ್ಚುಲಿ, ಬರ್ತಿದ್ದಂಗೆ ಮುತ್ತಪ್ಪ ರೈ ಫೋಟೋನೇ ಇದೆ. ಹಾಂ, ಸೊ ಅಭಿಮಾನಿ ಮನೆಗೆ ಎಂಟ್ರಿ ಕೊಡ್ತಿದ್ದಂಗೆ ಆ ಫೋಟೋ ಇದೆ.
ಹೌದು,
ಸೊ ಈಗಲೂ ಅವ್ರ ಮಗನ ಜೊತೆ ಟಚಲ್ಲಿದ್ದೀರಿ, ಚೆನ್ನಾಗಿದ್ದೀರಿ.
ಹಾಂ ಹೌದು ಸರ್, ಇಬ್ಬರ ಜೊತೆನೂ ಟಚಲ್ಲಿದ್ದೀವಿ.
ಹ್ಞೂ ಹ್ಞೂ
ಇಬ್ಬರೂ ಅದೇ ರೀತಿ ತಂದೆ ಥರನೇ ಇದ್ದಾರೆ.
ಹ್ಞೂ ತಂದೆ ಸ್ಥಾನ ತುಂಬ್ತಾರೆ ಅಂತ ಅನ್ಸುತ್ತಾ?
ಅದು ಸರ್ ಅವ್ರದ್ದು
ಬಟ್ ಏಕೆಂದರೆ ತಂದೆ ಇದ್ದಾಗ ಒಂದು ಬ್ರ್ಯಾಂಡ್ ಅಂತಂದರೆ ಜಯ ಕರ್ನಾಟಕ ಒಂದು ಬ್ರ್ಯಾಂಡ್ ಆಗಿತ್ತು.
ಯಾಕಂತ ಹೇಳಿದ್ರೆ ಸರ್, ತಂದೆಯವ್ರು ಬಂದು ಇಲ್ಲೇ ಹುಟ್ಟಿ ಬೆಳೆದಿದ್ದು, ಮಕ್ಕಳೆಲ್ಲ ಬಂದು ಹೊರ ದೇಶದಲ್ಲಿ ಬೆಳೆದಿದ್ದು, ಹಂಗಾಗಿ ಸ್ವಲ್ಪ ವ್ಯತ್ಯಾಸ ಇರುತ್ತೆ.
ಹೋದ್ ಹ್ಞೂ ಬೆಳೆದಿದ್ದು. ಹ್ಞೂ ಕರೆಕ್ಟ್. ಬಟ್ ಅದೇ ಸ್ವಲ್ಪ ಸ್ಲೋ ಆಯಿತು ಒಂದು ಸಂಘಟನೆ ಇತ್ತೀಚೆಗೆ.
ಇಲ್ಲ ಸರ್, ಆ ಥರ ಏನಿಲ್ಲ. ನಮ್ಮ ಜಗದೀಶ್ ರಾಜ್ ಅಂತ ಹೇಳಿ ರಾಜ್ಯಾಧ್ಯಕ್ಷರಿದ್ದಾರೆ, ಅವ್ರಿಗೆ ತುಂಬ ಅನುಭವ ಇದೆ.
ಹ್ಞೂ ಹ್ಞೂ
ಫಸ್ಟ್ ಒಂದ್ಸರಿ ರಾಜ್ಯಾಧ್ಯಕ್ಷರಾಗಿ, ಫಸ್ಟ್ ನಗರಾಧ್ಯಕ್ಷರಾಗಿದ್ದರು ಬೆಂಗಳೂರು ನಗರ, ಆಮೇಲೆ ರಾಜ್ಯಾಧ್ಯಕ್ಷರಾದರು.
ಹ್ಞೂ ಹ್ಞೂ
ಮತ್ತು ಈಗ ಇಡೀ ಸಂಘಟನೆನೇ ಅವರು ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತಾರೆ ಜಗದೀಶ್ ರಾಜ್ ಅಂತ ಹೇಳಿ.
ಜಗದೀಶ್ ಅವರೇ ಇದ್ದಾರೆ. ಹ್ಞೂ ಏನು ಈಗೇನು ಬಣಗಳು ಕಚ್ಚಾಟಗಳು ಯಾವ ಥರ ಏನಿಲ್ಲ?
ಸರ್ ಬಣಗಳು ಅಂತ ಏನಿಲ್ಲ, ಅಣ್ಣವ್ರು ಇದ್ದಾಗ ಏನಿದ್ವಿ ನಾವೆಲ್ಲರೂ ಒಟ್ಟಿಗೆ, ಅವಾಗ ಸ್ವಲ್ಪ ಅಣ್ಣವ್ರು ಹೋದ್ಮೇಲಿಂದ ಏನಾಯಿತು, ಸ್ವಲ್ಪ ಡಿಸ್ಟರ್ಬ್ ಆಯಿತು.
ಹ್ಞೂ ಹ್ಞೂ ಡಿಸ್ಟರ್ಬ್ ಆಯಿತು ಕೆಲವೊಂದು ಬಂದೇ ಬರುತ್ತಲ್ಲ ಸರ್, ನೂರಾರು ಸಾವಿರಾರು ಜನ ಇರೋಂಥ ಒಂದು ಟೀಮಲ್ಲಿ.
ಡಿಸ್ಟರ್ಬ್ ಆಗಿ ಈಗ ನಮ್ಮಲ್ಲಿ ಇದ್ದವರನ್ನೇ ನಮ್ಮದು ಈಗ ಮೂರು ಸಂಘಟನೆ ಆಗಿದೆ ಸರ್.
ಹ್ಞೂ ಹ್ಞೂ
ಒಂದು ಅನುಷ್ಕಾ ಶೆಟ್ಟಿ ಅವರು ಬ್ರದರ್ ಅವರು ಇದ್ದಾರೆ, ಗುಣರಂಜನ್ ಶೆಟ್ಟಿ ಅವರು, ಅವ್ರದ್ದೊಂದು ಮಾಡಿದ್ದಾರೆ.
ಹ್ಞೂ ಗುಣರಂಜನ್ ಶೆಟ್ಟಿ ಅವರು. ಹ್ಞೂ
ಅವರು ನಾವೆಲ್ಲ ಬ್ರದರ್ಸ್ ಥರ. ಇವತ್ತೂ ಸಹ ಸಂಘಟನೆ ಯಾವ್ದಾದ್ರು ಇರಲಿ, ನಾವೆಲ್ಲ ಒಂದು ಮನೇಲಿ ಬೆಳ್ಕೊಂಬಂದವ್ರು.
ಹ್ಞೂ <laughs> ಕರೆಕ್ಟ್.
ಅವರಾಗಲಿ ಇನ್ನೊಬ್ರು ದೀಪಕ್ ಅಂತ ಹೇಳಿ, ವಿಜಯ್ ಸೇನೆ ಅಂತ ಹೇಳಿ, ಅವರೂ ಅಷ್ಟೇ.
ಹಾಂ ಹಾಂ ಹಾಂ
ಇವತ್ತೂ ನಾವು ನಾ ಏನೇ ಫಂಕ್ಷನ್ ಇದ್ರೂ ಎಲ್ಲರೂ ಒಟ್ಟಿಗೆ ಸೇರ್ತೀವಿ.
ಹ್ಞೂ
ನಮಗೆ ಸಂಘಟನೆ ಮೂರು ಅಂತ ಏನಿಲ್ಲ, ಮೂರು ಜನನೂ ಚೆನ್ನಾಗಿದ್ದೀವಿ, ಒಟ್ಟಿಗೆ ಓಡಾಡ್ತೀವಿ, ಒಟ್ಟಿಗೆ ಇರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಏನೇ ಬಂದ್ರೂ ಈಗ ನಾಳಿದ್ದು ಶಿವರಾತ್ರಿದು ಕಾರ್ಯಕ್ರಮ ಮಾಡ್ತಾರೆ ಗುಣ ಅವರು.
ಹ್ಞೂ ಓಕೆ, ಹೋಗ್ತೀರಿ ಬರ್ತೀರಿ.
ಹಾಂ, ಪ್ರತಿ ಸತಿನೂ ನಾವು ನಮ್ಮ ಸಂಘಟನೆ ನಮ್ಮ ಸಂಘಟನೆಯಿಂದ ಎಲ್ಲರೂ ಹೋಗ್ತೀವಿ ಬರ್ತೀವಿ.
ಹ್ಞೂ ಎಸ್, ಯಾಕಂದರೆ ನಿಮ್ಗಳ ಸೇವೆ ಬೇಕಾಗಿದೆ ಸರ್. ಯಾಕಂದರೆ ಈಗಲೂ ಕೂಡ ಅನೇಕ ಅನ್ಯಾಯಗಳು ನಡೆದಾಗ ನಿಮ್ಮ ಸಂಘಟನೆಯವರು ಬಂದು ಒಂದು ಶಕ್ತಿಯಾಗಿ ನಿಂತ್ಕೊಂಡಾಗ ಕೆಲಸಗಳಾಗುತ್ತೆ. ಸೊ ಮುಂದುವರಿಸಿ ಅಂತ ಕೂಡ ನಾನು ಕೂಡ ಆಶಿಸ್ತೇನೆ. ಒಂಚೂರು ರಾಜಕೀಯದ ಬಗ್ಗೆ ಮಾತಾಡುವ.
ಖಂಡಿತ ಸರ್, ಖಂಡಿತ.
ಎಸ್, ಎಷ್ಟೊತ್ತು ಸತೀಶ್ ಅವರು ಮಾತಾಡಿದ್ದು ಜಯ ಕರ್ನಾಟಕ ಸಂಘಟನೆಯಲ್ಲಿ ಇವರು ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಕೂಡ ಆಗಿದ್ದಾರೆ, ಜಿಲ್ಲಾಧ್ಯಕ್ಷರಾಗಿದ್ದರು. ಈಗ ರಾಜಕೀಯಕ್ಕೆ ಬರ್ತಾ ಇದ್ದಾರೆ. ಯಾಕೆ ಬರ್ತಾ ಇದ್ದಾರೆ? ರಾಜಕೀಯದಲ್ಲಿ ಇವ್ರು ನೆಲೆ ಕಂಡುಕೊಳ್ತಾರ? ಇವ್ರು ರಾಜಕೀಯ ಯಾಕೆ ಬೇಕು ಇವರಿಗೆ?
ಇದು wrightnews.